ನಮಸ್ಕಾರ ರೀ ಎಲ್ಲರೂ, ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೇವಿ. ನಾವು ಕೂಡ ಆರಾಮದೇ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನೆಲ್ಲ ಆಕೈತೆ ಅನ್ನೋದು ನಿಮ್ಮ ಜೋಡಿ ಶೇರ್ ಮಾಡ್ಕೋತೇನಂತ. ಮೊದಲಿಗೆ ನೋಡ್ರಿ, ಈ ಒಂದು ಡ್ರೆಸ್ ನಮ್ಮ ಚಿನ್ನನ್ ಬರ್ತಡೇಗೆ ನಾವು ಸೆಲೆಕ್ಟ್ ಮಾಡಿರೋದ. ಇದೇ ಡ್ರೆಸ್ ಯಾಕೆ ಸೆಲೆಕ್ಟ್ ಮಾಡಿದೇವಪ್ಪ ಅಂತಂದ್ರೆ, ಒಂದು ಆಸೆ ಇತ್ತು ನನಗೆ, ಈ ಥರ ಒಂದು ಡ್ರೆಸ್ಸನ್ನು ಹಾಕ್ಬೇಕು ನನ್ನ ಮಗಳಿಗೆ ಅಂಥೇಳಿ. ಹಾಗಾಗಿ ಆನ್ಲೈನ್ ಒಳಗೆ ತರ್ಸ್ಕೊಂಡಿದ್ದೇನೆ. ಇವತ್ತು ಆನ್ಲೈನಿಂದ ಬಂದಿತ್ತು ರೀ ಡೆಲಿವರಿ. ಹೆಂಗೆ ಕಾಣ್ತೈತೆ ಅಂತ ಹಾಕಿ ನೋಡಿದ್ರೆ ಆಯ್ತು ಅಂತ ನೋಡಾತಿದ್ವಿ. ಇದು ಹಿಂದಿನ ದಿನ, ನಾಳೆ ಬರ್ತಡೇ ಐತಂದ್ರೆ ಇವತ್ತು ಹಿಂದಿನ ದಿನದ ವಿಡಿಯೋ ಇದು. ಇದು ಆಕಿದ ಬರ್ತಡೇ ದಿನದ, ನಮ್ಮ ಚಿನ್ನನ್ ಬರ್ತಡೇ ದಿನದ ಐತಿ ಇದು. ಅವತ್ತು ನೋಡ್ರಿ, ಬೆಳಗ್ಗೆ ಅವರ ಸೋದರ ಮಾವ ಅಂದ್ರೆ ನಮ್ಮ ದೊಡ್ಡಣ್ಣ ಅಂಗಿ ತಂದಿದ್ರಲ್ಲ, ಸೊ ಅದನ್ನ ಹಾಕಿ ಹೋದ ವರ್ಷದ ಅಂಗಿ ಇದು ಈ ವರ್ಷ ಬರಾಕತ್ತೈತಿ. ಹೋದ ವರ್ಷ ಒಂದನೇ ವರ್ಷದ ಬರ್ತಡೇದ ಅಂಗಿ ಈ ವರ್ಷ ಹಾಕಿ ಅವ್ರ ಪಪ್ಪ ಹಾಕಿ ಮತ್ತು ಅವ್ರ ಮಾಮಾರ್ ಸೇರಿ ದೇವಸ್ಥಾನಕ್ಕೆ ಹೋಗಕತ್ತಿದ್ರು. ಹಾಗಾಗಿ ಇದೊಂದು ಫ್ರಾಕ್ ಹಾಕಿ ಅವಳಿಗೆ ತಲೆ ಸ್ನಾನ ಮಾಡಿ ಮಲ್ಕೊಂಡು ಎದ್ಲಾದ ಬಳಿಕ ದೇವಸ್ಥಾನಕ್ಕೆ ಹೋಗಕತ್ತಾರ ನೋಡ್ರಿ. ಬೆಳಗ್ಗೆ ಟೈಮೆಲ್ಲ ಎರ್ದಾದ ಬಳಿಕ ನಿದ್ದೆ ಜೋರು ಬಂದ್ಬಿಡುತ್ತೆ. ಹಾಗಾಗಿ ಭಾಳ ಕಿರಿಕಿರಿ ಮಾಡಕತ್ಲಲ್ಲ, ಸರಿ ಒಂದು ಸ್ವಲ್ಪ ಹೊತ್ತು ಮಲಗ್ಲಿ ಅಂತ ಬಿಟ್ವಿ. ಅದಾದ ಬಳಿಕ ದೇವಸ್ಥಾನ ಕಳ್ಸಾಕತ್ತಿದ್ದೆ. ಹಾಗಾಗಿ ಇದೊಂದು ಫ್ರಾಕ್ ಹಾಕಿದ್ದೆ ಅವಳಿಗೆ. ಈ ಒಂದು ಫ್ರಾಕ್ದೊಳಗೆ ಹೆಂಗೆ ಕಾಣಕತ್ತಾಳ ಅನ್ನೋದನ್ನ ಪ್ಲೀಸ್ ಕಮೆಂಟ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಬರೀ ಬರ್ತಡೇ ವಿಡಿಯೋನ ದಯವಿಟ್ಟು ಎಲ್ಲಿ ಯಾರು ಸ್ಕಿಪ್ ಮಾಡ್ಲಂಗೆ ನೋಡ್ರಿ. ಎಷ್ಟು ಸಾಧ್ಯನೋ ಅಷ್ಟು ಸಿಂಪಲಾಗಿ ಮಾಡ್ಬೇಕು ಅನ್ಕೊಂಡಿದ್ವಿ, ಖರೆ ಅದು ಏನೇನೋ ಆಕೈತಿ, ಏನು ಆಕೈತಿ ಅನ್ನೋದನ್ನ ಎಲ್ಲಿ ಸ್ಕಿಪ್ ಮಾಡ್ಲಂಗೆ ನೋಡ್ರಿ, ಎಲ್ಲ ವಿಷಯ ನಿಮ್ಗೆ ಗೊತ್ತಾಕೈತಂತ. ಬರ್ರಿ, ಏನೇನು ಆಗ್ತೈತೆ ಅಂತ ನೋಡೋಣಂತ.
ಏ ನೀಲಮ್ಮ,
ಖರಿ ನೀಲಮ್ಮನ
ಏ ಅಮ್ಮ ಅನ್ಬೇಕು. ನೀಲಮ್ಮ ದೋ ಚಿನ್ನ ನೋಡ್ತಿಲ್ಲ. ಹಾ
ಹಿಂಗೆ ಬೇಸಂಗಿರ್ಕವ್, ಹಿಂಗೆ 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 ಹಿಂಗೆ
ಹಾ
ಬಾರಿ ಬಿಡವಾ ನೀನು ಅಂಗಿ ಕುಣತಾ ನೋಡಕಿದ.
ಹಿಂಗೆ ಕುಣಿಬಾರ್ದು ಹಂಗೆ ಹಿಂಗೆ.
ಬಾರಮ್ಮ ಹೋಗ್ಬಾ.
ಸರಿ ಆಯ್ತು, ಕೊಡ್ತಕ್ಕೊಲೆ ಇವಾಗ ಹಗಲೆಲ್ಲ ನೋಡಕ್ಕೆ ಬೇಕಲ್ಲ ಅವಂಗ.
ಹ್ಮ್ ಹಂಗಾಬೇಕ.
ಆ ಮಾವುಗಳಿಗೆ ನೀರು ಬಿಟ್ರ ಹಿಡಿನ್ರನ.
ಏಯ್
ಎಲ್ಲಿ? ಇಲ್ಲ ಇಲ್ಲ, ದೇವ್ರಿಗೆ ಹೋಗಿ ಬರ್ತಾರೆ ಇಲ್ಲೇ ಸಿದ್ದಪ್ಪಜ್ಜಿಗ. ಇಲ್ಲಿಗಾರ ಇದು ಕಳ್ಸಂಗಿಲ್ಲ ಸೋಷಲ್ ಈ ಮದ ಮಟ ಮಟ ಮದ್ದಂದ ಎಲ್ಲಿ ಕಳ್ಸೋಣ? ಏ ಇಲ್ಲ ಇಲ್ಲ, ಈ ಥರ ಅಂಗಿ ಹಾಕಿ ಕಳ್ಸಂಗಿಲ್ಲ, ಹೋಗ್ಲಿ, ಜಾಗ ಸರಿ ಇಲ್ಲ. ಮಾಮೂಲಿ ಅಂಗಿ ಮ್ಯಾಗ ಅಣ್ಣ ಚಂದ ಅಣ್ಣ ಚಂದ ಕಾಲನ ಕಾಲನ
ಆಯಿಲ್ ಹಚ್ಚಿಲ್ಲ. ಇಲ್ಲ ಈಗ ಹೋಗಿ ನಾನು
ಅದು ಹಂಗೆ ಇರ್ಲಿ ಅಮ್ಮ. ಅಣ್ಣ ಕಿತ್ಕೊಂಡು ಕಿತ್ಕೊಂಡಳ ಆಕೆ ಒಂದು ಇದನ್ನು ಕಟ್ಟಿಸ್ಕೊಂಬರ್ರಿ ರೀ.
ನಾನು ಮೇಡಮ್.
ಬರ್ರಿ
ಅರ್ಜುನ್ಗೆ ರೊಕ್ಕ ಕಾಲ್
ಬರ್ರಿ, ದೂರ ಬಂದ್ರಿ. ಹಾಂ ರೀ, ಇವತ್ತು ಆಕಿದ್ ಬರ್ಡೇ ರೀ. ಹಾಂ, ಎರಡು ವರ್ಷ ಕಂಪ್ಲೀಟ್ ಆಯ್ತು ರೀ.
Thanks ಕೊಡಮ್. ಶೂ
thank you ಹೇಳ. Thank ಹಾಂ ಆಯ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಯಾವ ಮೊದ್ಲಿನಷ್ಟು ಇದನ್ನ.
thank you madam.
ಹಾಂ, ಇವತ್ತು ಎರಡು ವರ್ಷ ಕಂಪ್ಲೀಟ್ ಆಯ್ತು ರೀ. ಅಜ್ಜ ನೋಡಕ್ಕೆ ಬಂದ್ರನ?
ಮನೆ ಮೇಲೆ.
ಕೇಳಿ ಬರ್ತಂಗಪ್ಪ ಹೆಂಗೈತೆ ಅದಂತ. ಇವ್ರು ತೆಳಗದಾರನ? ಹಾಂ.
ಮಾವ, ಅದೊಂದು ಗಾಡಿ ಚಾಲೂ ಮಾಡೋದಾಗೋದಲ್ಲ.
ವಿ ಟಾಟಾ ಬಾಯ್.
ಅದನ್ನ ಆಕ್ಸಿಲೇಟರ್ ಬಿಡ.
ಹುಷಾರೇ,
ನನ್ನ ಗಾಡಿ ನನಗ ಇದು.
ಹುಷಾರ್ ನೋಡ. ಹಂಗೇನ್ರ ಇದ್ರ ಮ್ಯಾಗಿನಾಗೆ ಬಿಚ್ಚಿ ಬಿಡ. ಈಗ ಎರಡು ವರ್ಷ ಕಂಪ್ಲೀಟ್ ಮುಗಿದು ಮೂರನೇ ವರ್ಷ ಸ್ಟಾರ್ಟ್ ಆತ. ಇವತ್ತು ಬರ್ತಡೇ ಸೆಲೆಬ್ರೇಷನ್ ಐತಿ, ಬಾ. ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದೇವೆ. ಬೆಳಗ್ಗಿಂದ ಎಲ್ಲ ಕೆಲಸ ಮುಗ್ಸ್ಕೊಂಡು ಮಧ್ಯಾಹ್ನ ಊಟ ಮಾಡಿ ವಿಡಿಯೋನ ಸ್ಟಾರ್ಟ್ ಮಾಡೇನಿ. ಚಿನ್ನ ಬರ್ತಡೇ ಹೆಂಗಾಕತ್ತೆ ಅನ್ನೋದು ನಿಮ್ಮ ಜೋಡಿ ಶೇರ್ ಮಾಡ್ಕೋತೇನಂತ. ಅಲ್ಲ, ಒಂದು ಈಟು ಏನು ಹೇಳಿಲ್ಲ, ಹಂಗ ಬಂದಿಲ್ಲ. ಫೋನ್ ಅವಾಗಿಂದ ಹಚ್ಚತ್ತ ನಾನು.
ಸೌಂಡ್ ಸ್ವಲ್ಪ ಐತನವ್ರದು.
ಇದ್ದನ ಕಾಯಕ್ಕೆ
ಏ ಹಂಗಿರ್ತಕಿ ಬಸ್ ಅದಾವಲೆ ಪಾಣ ಪಾಣ.
ಯಾಕಣ್ಣ ದರ್ಶನ ಫೋನ್ ಹಚ್ಚಿರ? ಇಲ್ಲ ಆಂಟಿ, ಆ ಮಮ್ಮಿ ಸಂತಿ ಮಾಡಕ್ ಹೋಗ್ಯಾಳ ಆಂಟಿ, ಬಂದು ಕೂಡಲೇ ಹಸ್ತೇನೆ ತಗೋ ಆಂಟಿ ಅಂತ ಅವಂತಾನ.
ದೊಡ್ಡವ
ಕೆಲ್ಲದಾಳ. ಹಲೋ ಆಂಟಿ, ಇಲ್ಲ ಆಂಟಿ ಸಂತಿ ಮಾಡಕ್ ಹೋಗ್ಯಾರ ಆಂಟಿ, ಬಂದ್ ಕೂಡಲೇ ಹಸ್ತಾನಂಟಿ. ನಾನು ಯಾರು ಇಲ್ಲಿ ವರ್ಷ ಅಂತಂದು ಎಷ್ಟು ಕೆಟ್ಟ ಬೇಜಾರಾತ ನನಗ. ಒಟ್ಟ ಹೇಳಿಲ್ಲ ಇವ್ರು ಬರುದ. ಹ್ಞೂ ನಾ ಎಲ್ಲಾರಿಗೂ ಹಂಗ ಹೇಳೇನಿ. ನಮ್ಮ ನೀವು ಯಾಕೆ ನಿಮ್ಮ ಮಕ್ಕ ಯಾವಾಗೂ ಬಿಡುದಿಲ್ಲ, ಯಾಕೆ ಬಿಡ್ದ? ಈಗ ರೇಣಾಕನ್ ಕಡೆ ಹೋಗಿದ್ನಲ್ಲ ಕುಕ್ಕರ್ ಸಂಬ್ರಕ, ಐ ನಿಮ್ಮ ವೈನಿ ಯಾವಾಗೂ ಬಿಡುದಿಲ್ಲ, ಮತ್ತು ಆಕ್ಯಾಕೆ ಬಿಟ್ಟಾಳ ಅಂತ ಅಂದ್ಲ. ಇಲ್ವಾ ಆಕಿದ್ ಕಲಿದೈತಿ, ಬಟ್ ಅರ್ಧೋಟಾಗೈತೆ, ಹಂಗಾಗಿ ಆಕಿ ಬಂದಿಲ್ವಾ ಅಂತ ಹೇಳೇನಿ. ನನಗ ನಾನು ನಮ್ಮ ತಂಗಿ ಇಬ್ರ ಅದೀವಲ್ಲ ಅಂತ ಮನ್ಸಿಗೆ ಒಂಥರ ಹೊರಗ ಒಳಗ ಬಂದ್ರ ಇವ್ರು ನೋಡಿ ಒಂದ್ ಚೂರು ಹೇಳಿಲ್ಲ, ಹಂಗೆ ಬಂದಾರ ನೋಡಿ ಇವ್ರು.
ಬಾ ಇಲ್ಲಿ ಬಸ್ ಸ್ಟ್ಯಾಂಡ್ ತನಾರ ನೋಡಿ ಬರು ನಡಿ ಅತ್ತ.
ಶಿರ್ನಿದಿ ಇಲ್ಲ.
ಏನ ಯವ್ವ ನೀ ಇಂತ ಸುಸ್ತ್ಯಾರ ನನ್ ಕರಿಯಾಕ ಬರೋರು.
ಏನ್ ಸುಮಾರು ಅದ್ರಿ ಅಲ್ಲಿ ನೀವ? ಫೋನ್ ಹಚ್ಚ ಹಚ್ಚದ ನಾನು ಏನ ಕೇಳೋದಿತ್ತ ಅದಕ್ಕೆ.
ಕಸ್ಟಮರ್ ಇದ್ರು ನನಗ.
ಇಲ್ಲಿ ನೋಡ್ರಿ, ನಮ್ಮ ಅಕ್ಕ ಮತ್ತು ನಮ್ಮ ವೈನಿ ಮತ್ತು ನಮ್ಮ ಅಣ್ಣ ಎಲ್ಲರೂ ಸಡನ್ನಾಗಿ ಎಂಟ್ರಿ ಕೊಡ್ತಾರೆ. ಅವ್ರು ಕೊಟ್ಟಾದ ಬಳಿಕ ನನಗೆ ಸುಧಾರ್ಸೋಕೆ ಒಂದು ಐದು ಹತ್ತು ನಿಮಿಷ ಬೇಕಾತ. ಈಗ ನಮ್ಮ ಚಿನ್ನು ರಿಯಾಕ್ಷನ್ ಹೆಂಗಿರ್ತೈತೆ ನೋಡ್ರಿ, ನಮ್ಮ ಮನೆಯಾರ್ದು ನಮ್ಮ ಚಿನ್ನಂದು.
ಯಾರು ಬಂದಾರ ಮೇಲೆ? ಬಾ ಇಲ್ಲಿ ಒಳಗೆ ಯಾರು ಬಂದಾರ ನೋಡ್ ಬಾ. ಇಲ್ಲಿ ಒಳಗೆ ಬಾ. ತೀಯಕ್ಕ ಬಾ ರೀ, ಬಾ ದಾಟ. ಆಹಾ, ಅಕ್ಕಿ ಬೇಕಾದವ್ರು ಸಿಗ್ಲಿಲ್ಲ ಈಗ. ಯಾರು ಬಂದಾರ?
ಇಲ್ಲಿ ಬರ್ಲಿ ಇಲ್ಲಿ.
ಶ್ರೀ ಅಕ್ಕ.
ಹ್ಮ್.
ಕೌಕೋತ ನೋಡ ಅಕ್ಕವ,
ಲಘು ಬಾ ಪಟ್ನ.
ಹೋಗ ಅಕ್ಕವ, ಕೌಕೋತ ನೋಡ ಕೌಕವ.
ಬಾ ದೌಡ್ ಬಾ. ಹಿಡಿ ಚಾಕಿ ಚಾಕಿ ಚಾಕಿ.
ಚಿನ್ನು ಚಾಕಿ ಚಾಕಿ
ಬಾ. ಹಾ ಚಾಕಿ ಬಾ.
ಹ್ಮ್.
ಆರಾಮ್ದಿರಿ?
ಹೆಂಗೆ ಸರ್ಪ್ರೈಸ್? ನನಗ ಸಡನ್ ಆಗಿ ಹೊರ ಬಂದ್ರಿ ಇವ್ರ. ನಾನು ಇವ್ರೇನ್ ಧ್ವನಿ ಆಗಾಕತ್ತೈತಲ್ಲ ಅಂತಂದು ಎದ್ದು ಹೊರಗೆ ಹೋಗಿ ನೋಡ್ತೇನೆ, ಹೇಳೇ ಇಲ್ಲ ಕೇಳೇ ಇಲ್ಲ, ಹಂಗ ಬಂದಾರ.
ಬಾ ಮುಚ್ಕೊಂಡ್ರಂಗ.
ಅಲ್ಲಿ ನೀನ್ ಏನಂದಿ?
ಏ ಬರಲ್ಲ ಅಂತಾನೆ ಹೇಳಿದ್ದವ್ರು ನನ್ನ ಮುಂದೆ, ಮತ್ತೆ ಹಿಂಗೆ ಸಡನ್ ಬರ್ತಾರಂತ ಯಾರಿಗೆ ಗೊತ್ತಿತ್ತು?
ಹ್ಮ್.
ಹಾಂ, ನನಗ ವಿಚಿತ್ರ ಆಗೈತಿ.
ಓ ಓಪ.
ದೊಡ್ಡಪ್ಪ, ಅದು ತಗೊಂಬಂದಿರಲ್ಲ ಕೇಕ.
ಹೆಂಗ್ ಏನ್ ಬರಂಗಿಲ್ಲ ಅಂತ ಸರ್ಪ್ರೈಸ್ ಕೊಟ್ಟು ಮತ್ತೆ ಬರ್ದೇನಲ್ಲ.
ಯಾರು ಬಂದಾರವ? ಯಾರ? ಎಲ್ಲದ?
ಗ್ಯಾರಂಟಿ ಐತಿ ಬಿಡು.
ಎದಕ್ಕೆ ಬಂದಾಳ?
ಇತ್ತ ನೀ ನಮ್ ಹಿಂದಲ್ಲ ದರ್ಶನ.
ಬಗ್ಗಿರಿ ಸೀದಾ ಕುಂಡ.
ನನಗೇನು ಗೊತ್ತಿಲ್ಲ, ನಾ ಯಾರಿಗೆ ತಿನ್ನೋಂಗಿಲ್ಲ.
ಅಯ್ಯ, ಸೊಂಟ ಸೊಂಟ ಮುರಿದ ನಿಂದ ಮುರಿದ ಸೊಂಟ.
ಅಂಗಿ ತೆಗೆದು ಬಿಡಂತಡಿ.